ರಾಜ್ಯದಲ್ಲಿ ಮಾವು ಬೆಳೆಗಾರರಿಗೆ ಸಂಕಷ್ಟ ಎದುರಾಗಿರ್ತಕ್ಕಂಥದು ಕರ್ನಾಟಕ ಸರ್ಕಾರ ಬಂದಿದ್ದ ಕಣ್ಣಿದ್ದನ್ನು ಕೂಡರಾಗಿ ಕಿಣಿದು ಕೀಡ್ರಾಗಿ ಆಯಿತನ್ನು ಕೂಡ್ರಾಗಿರ್ತಕ್ಕಂಥ ಈ ಕರ್ನಾಟಕ ಸರ್ಕಾರ ರೈತ ವಿರೋಧಿ ನೀತಿಯನ್ನು ನಾನು ಬಂದಿದ್ದನ್ನು ಕಳಿಸ್ತಾ ಬಂದಿದ್ದೀನಿ ಏನು ಕರ್ನಾಟಕ ರಾಜ್ಯದಲ್ಲಿ ಬೆಳೆಯಂತ ಮಾವು ಬೆಳೆ ಏಷ್ಯಾದಲ್ಲಿ ದೊಡ್ಡ ಮಾರುಕಟ್ಟೆ ಇರ್ತಕ್ಕಂಥ ನಮ್ಮ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನಲ್ಲಿ ಇರ್ತಕ್ಕಂಥ ನಮ್ಮ ಚಿಕ್ಕಬಳ್ಳಾಪುರ ಮತ್ತೆ ಕೋಲಾರ ಭಾಗದಲ್ಲಿ ಮಾವು ಬೆಳೆಗಾರರ ಸಂಘಟದಲ್ಲಿದ್ದಾರೆ ಅವರಿಗೆ ಬೆಂಬಲ ಬೆಲೆ ಘೋಷಣೆ ಮಾಡ್ತಕ್ಕಂತ ಹೇಳಿ ಮಾವು ಬೆಳೆಗಾರ ಸಂಘದ ಪದಾಧಿಕಾರಿಗಳು ಮತ್ತೆ ನಾವು ನೀವು ಕೊಡಬೇಕಂತ ಹೇಳಿದಂತ ಸಂದರ್ಭದಲ್ಲಿ ನಾನು ಸದಾ ರೈತರ ಪರವಾಗಿರ್ತೀನಿ ಕೇಂದ್ರದಿಂದ ಏನು ಸಹಾಯ ಮಾಡಬೇಕು ಅದನ್ನು ಮಾಡ್ತೀವಿ ಅಂತ ಹೇಳಿ ಕೇಂದ್ರ ಕೃಷಿ ಸಚಿವರು ಹೇಳಿದರು ಅದರಂತೆ ನಾವು ಶ್ರೀನಿವಾಸಪುರದಲ್ಲಿ ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ ಮಾ ಬೆಳೆಗಾರ ಸಂಘದ ಅಧ್ಯಕ್ಷರು ನಮ್ಮ ಪಕ್ಷದ ಡಾಕ್ಟರ್ ವೇಣುಗಾಪೂರವರು ರಮೇಶ್ ಚಂದ್ರ ಅವರು ನಮ್ಮ ಮಾಳೆಗಾರ ಸಂಘದ ಅಧ್ಯಕ್ಷರು ಚಿನ್ನಪ್ಪ ಅವರು ಎಲ್ಲ ರೈತಪರ ಸಂಘಟನೆಗಳವರು ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ ಇದೇ ಜಿಲ್ಲಾಡಳಿತ ಇನ್ನು ಎರಡು ದಿವಸದಲ್ಲಿ ನಾವು ಕೇಂದ್ರ ನಾವು ಮನವಿಯನ್ನು ಮಾಡ್ಕೊಳ್ತೀರಿ ರಾಜ್ಯ ಸರ್ಕಾರಕ್ಕೆ ನಾವು ಈಗಾಗಲೇ ಹೇಳಿದ್ದೀರಿ ಸಿದ್ದರಾಮಯ್ಯವರು ಕೇಳ್ತಾರಂತೆ ಮತ್ತೆ ಡಿಸ್ಟಿಕ್ಟ್ ಮಿನಿಸ್ಟರ್ ನಾವು ಕರ್ಕೊಂಡೋಗ್ತೀವಿ ಅಂತ ಹೇಳಿ ಅವರು ಪತ್ರ ಬರೆದು ಕೇಂದ್ರದಿಂದ ಒಪ್ಪಿಗೆ ಕೊಟ್ಟಿದ್ರನ್ನ ಬೆಂಬಲ ಬೆಲೆ ನಾವು ಕೊಡೋದು ನಡೀತೀರಿ ಎರಡು ರೂಪಾಯಿ ಅಂತೇಳಿ ಕೃಷಿ ಸಚಿವರು ಹೇಳಿದ್ರೆ ಕೂಡ ಇದುವರೆಗೂ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ರೀತಿಯಾದಂಥ ಬೆಂಬಲ ಬೆಲೆ ಘೋಷಣೆ ಮಾಡದೆ ಒಂದು ವಾರದಿಂದ ಸತಾಯಿಸ್ತಾ ಇರ್ತಕ್ಕಂಥ ಈ ಮ್ಯಾಂಗೋ ಸೀಸನ್ ಇನ್ನೇನು ವಾರ ಹತ್ತು ದಿವಸದಲ್ಲಿ ಕಂಪ್ಲೀಟ್ ಆಗುತ್ತೆ ಅದಾದ್ಮೇಲೆ ಬೆಂಬಲ ಬೆಲೆ ಘೋಷಣೆ ಮಾಡಿದರೆ ಯಾರಕ್ಕ ಅನುಕೂಲ ಆಗುತ್ತೆ ದಯವಿಟ್ಟು ಸಿದ್ದರಾಮಯ್ಯ ಸರ್ಕಾರ ಇವಾಗ ಆಗಲೇ ನಿಮ್ಮ ಸರ್ಕಾರದಲ್ಲಿರ್ತಕ್ಕಂಥ ಶಾಸಕರು ಮಂತ್ರಿಗಳು ನಿಮ್ಮ ವಿರುದ್ಧವಾಗಿ ಮಾತಾಡ್ತಾ ಇರ್ತಕ್ಕಂಥದ್ದು ನಿಮ್ಮ ಭ್ರಷ್ಟಾಚಾರದ ವಿರುದ್ಧವಾಗಿ ಮಾತಾಡ್ತಾ ಇರ್ತಕ್ಕಂಥದ್ದು ಪ್ರತಿದಿನ ನಾವು ನೋಡ್ತಾನೆ ಇದ್ದೀವಿ ಇವತ್ತು ರೈತ ವಿರೋಧಿಗಳು ನೀವು ಅಂತೇಳಿ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಕೇಂದ್ರ ಸರ್ಕಾರ ಒಪ್ಕೊಂಡ್ರೆ ನಾವು ಬೆಳಗಾರಿಗೆ ಎರಡು ಸಾವಿರ ಎರಡು ರೂಪಾಯಿ ಬೆಂಬಲ ಬೆಲೆ ಕೊಡ್ತೀರಿ ಕೇಂದ್ರದಿಂದ ನಮ್ಮ ಏನು ಇದಿದೆ ನೋಡ್ತೀರಿ ಅಂತ ಹೇಳಿದ್ರೂ ಕೂಡ ರಾಜ್ಯ ಸರ್ಕಾರದಿಂದ ಇದುವರೆಗೆ ಯಾವುದೇ ನಿರ್ಧಾರ ತಗೊಂಡಿರ್ತಕ್ಕಂಥ ನೋಡಿದ್ರೆ ನೀವು ಪರ್ಮನೆಂಟ್ ಆಗಿ ರೈತರಿಗೆ ಮೂರು ನಾಮ ಇಕ್ಬೇಕು ಇಕ್ಬೇಕನ್ನ ಕಚೇರಿ ನೀವು ತೀರ್ಮಾನ ಮಾಡಿದ್ರಿ ಅಂತ ಹೇಳಿ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ ಅದಕ್ಕೋಸ್ಕರ ಏನು ನಾವು ಶ್ರೀನಿವಾಸಪುರದಲ್ಲಿ ಹೋರಾಟ ಮಾಡಿದೀರಿ ಇವತ್ತು ನಾವು ಕೋಲಾರ ಹೈವೇ ಹೋರಾಟ ಹೋರಾಟ ಮಾಡಿದ್ದೀರಿ ಸುರಿದು ನೀವು ಕೂಡಲೇ ಎರಡು ದಿವಸ ಒಳಗಡೆ ಬೆಂಬಲ ಬೆಲೆ ಘೋಷಣೆ ಮಾಡಿಲ್ಲ ಅಂದ್ರೆ ನಾವು ವಿಧಾನಸೌಧಕ್ಕೆ ಬಂದು ಇದೇ ಭಾವನಡಿಂದ ತಗೊಂಡು ವಿಧಾನಸೌಧಕ್ಕೆ ಎಸೆಯೋದ್ರ ಮುಖಾಂತರ ನಾವು ಅಲ್ಲಿ ಉಗ್ರವಾದಂತಹ ಹೋರಾಟ ಮಾಡ್ತೀರಿ ಅಂತ ಹೇಳೋದ್ರ ಮುಖಾಂತರ ನಿಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀರಿ ಸಿದ್ದರಾಮಯ್ಯರೇ ಕೂಡಲೇ ಎಚ್ಚೆತ್ಕೊಂಡು ತೋಟಗಾರಿಕೆ ಸಚಿವರು ಕೃಷಿ ಸಚಿವರು ಅದಕ್ಕೆ ಸಂಬಂಧಪಟ್ಟಂತ ಮತ್ತೆ ಉಸ್ತುವಾರಿ ಸಚಿವರು ಎಲ್ಲರೂ ಕೂಡಲೇ ನಮ್ಮ ಮಾವು ಬೆಳೆಗಾರರಿಗೆ ಸಹಾಯ ಮಾಡಬೇಕು ಮತ್ತೆ ಕೇಂದ್ರ ಸರ್ಕಾರದ ಜೊತೆ ಸೇರ್ಕೊಂಡು ನೀವು ನಾಲ್ಕರಿಂದ ಐದು ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡಬೇಕು ಅಂತೇಳಿ ಮೂಲಕ ನಾನು ಒತ್ತಾಯ ಮಾಡ್ತೀನಿ